ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾಂಕಾ ಅಜಯ್. Welcome back to the my channel PriyAjay Cooking and Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ. ಸೋಮವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಹ 5 ಗಂಟೆಗೇ ದಿನ ಸ್ಟಾರ್ಟ್ ಆಯಿತು. ಇವತ್ತು ಸಹ ಬೇಗನೆ ಎದ್ಬಿಟ್ಟು ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಸ್ನಾನ ಸಹ ಮುಗಿಸ್ಕೊಂಡು ಇವಾಗ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಬೆಳಗ್ಗೆ ಬೇಗ ಏಳೋದಕ್ಕೆ ಕೆಲವೊಂದು ಟಿಪ್ಸನ್ನು ಸಹ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ಹೇಳೋವಂಥ ಟಿಪ್ಸು ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಆಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬ ಜನಕ್ಕೆ ಬೆಳಗ್ಗೆ ಬೇಗ ಏಳಬೇಕು ಅಂತ ಆಸೆ ಇರುತ್ತೆ, ಆದರೆ ಅವರಿಗೆ ಬೇಗ ಏಳಲಿಕ್ಕೆ ಆಗೋದೇ ಇಲ್ಲ. ಕೆಲವು ಸರಿ ಅನ್ಕೋತಾರೆ, ಒಂದಿನ ಎದ್ದೇಳ್ತಾರೆ, ಹಾಗೆ 2 ದಿನ ಎದ್ದೇಳ್ತಾರೆ, ಮತ್ತು ಮೂರನೇ ದಿನ ಬಿಟ್ಬಿಡ್ತಾರೆ. ಹಾಗಾದರೆ ಬೆಳಗ್ಗೆ ಬೇಗ ಏಳಲಿಕ್ಕೆ ನಾವು ಫಸ್ಟ್ ಏನು ಮಾಡಬೇಕು ಅಂದರೆ, ರಾತ್ರಿ ನಾವು ಆದಷ್ಟು ಬೇಗ ಮಲಗಲಿಕ್ಕೆ ಟ್ರೈ ಮಾಡಬೇಕು. ಆದಷ್ಟು ಬೇಗ ನಾವು ರಾತ್ರಿ ಮಲಗಿದರೆ ಬೆಳಗ್ಗೆ ಬೇಗನೆ ಎಚ್ಚರನೂ ಆಗುತ್ತೆ ಸಹ, ನಮಗೆ ಬೇಗ ಎದ್ದರೂ ಸಹ ಅಷ್ಟೊಂದು ಸುಸ್ತು ಅಂತ ಅನಿಸೋದಿಲ್ಲ. ಅದಕ್ಕೋಸ್ಕರ ನಾವು ರಾತ್ರಿ ಆದಷ್ಟು ಬೇಗ ನಿಮ್ಮ ಟೈಮ್ನ ನೋಡಿಕೊಂಡು ಹಾಗೆ ನಿಮ್ಮ ಟೈಮ್ನ ಸೆಟ್ ಮಾಡಿಕೊಂಡು ನೀವು ಆದಷ್ಟು ಬೆಳಗ್ಗೆ ಬೇಗ ಎದ್ದೇಳೋದನ್ನ ಟ್ರೈ ಮಾಡಿ. ಹಾಗೆ ರಾತ್ರಿ ಮಲಗೋಕ್ಕೂ ಮುಂಚೆಯೇ ನೀವು ಅಲಾರಾಮ್ನ ಫಿಕ್ಸ್ ಮಾಡಿ. ಅದು ಹೇಗೆ ಅಂದರೆ, ನೀವು ಎದ್ದೇಳೋದು ಇನ್ ಕೇಸ್ ನೀವು 5 ಗಂಟೆಗೆ ಎದ್ದೇಳ್ತೀರಾ ಅಂತಂದರೆ 4:45ಗೆ ಅಲಾರಾಮ್ ಇಡಿ. ಅಕಸ್ಮಾತ್ ನೀವು 5:30ಗೆ ಎದ್ದೇಳ್ತೀರಾ ಅಂದರೆ 5:15ಗೆ ಇಡಿ. 6 ಗಂಟೆಗೆ ಎದ್ದೇಳ್ತೀರಾ ಅಂದರೆ 5:45. ಈ ಥರ ಒಂದು 15-20 ನಿಮಿಷ ಮುಂಚೆನೇ ನೀವು ಅಲಾರಾಮ್ ಸೆಟ್ ಮಾಡೋದ್ರಿಂದ ನೀವು ಅಂದ್ಕೊಂಡ ಟೈಮಿಗೆ ಎದ್ದೇಳ್ಬೋದು. ನೀವು ಸುಮ್ಮನೆ ಇವತ್ತು ನಾನು 4 ಗಂಟೆಗೆ ಎದ್ಬಿಡ್ತೀನಿ, ನಾಳೆಯಿಂದ ನಾನು 4 ಗಂಟೆಗೆ ಎದ್ದೇಳ್ತೀನಿ, 3:30ಗೆ ಎದ್ದೇಳ್ತೀನಿ, ಇಲ್ಲ 4:30ಗೆ ಎದ್ದೇಳ್ತೀನಿ ಅಂತೆಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಫಸ್ಟು ನಿಮ್ಮದು ಲೈಫ್ ಸ್ಟೈಲ್ ಹೇಗಿದೆ, ನಿಮ್ಮ ರುಟೀನ್ ಏನು ಹೇಗಿದೆ ಅದನ್ನು ನೋಡಿಕೊಂಡು ನೀವು ಇನ್ ಕೇಸ್ ಏನಾರ ಬೆಳಗ್ಗೆ 7 ಗಂಟೆಗೆ ಎದ್ದೇಳ್ತೀರ ಅಂದರೆ ಫಸ್ಟು 6 ಗಂಟೆಗೆ ಎದ್ದೇಳಲಿಕ್ಕೆ ಟ್ರೈ ಮಾಡಿ. ಆಮೇಲೆ ಬರ್ತಾ ಬರ್ತಾ ಅರ್ಧ ಗಂಟೆ ಕಡಿಮೆ ಮಾಡ್ಕೊತಾ ಸ್ವಲ್ಪ ಬೇಗ ಎದ್ದೇಳಲಿಕ್ಕೆ ಟ್ರೈ ಮಾಡಿ. ನಾವು ಸಡನ್ನಾಗಿ ಈಗ 8 ಗಂಟೆಗೆ ಎದ್ದೇಳೋಂಥವ್ರು 4 ಗಂಟೆಗೆ ಎದ್ದೇಳ್ತೀವಿ ಅಂದ ತಕ್ಷಣ ಅದೆಲ್ಲ ಆಗೋಲ್ಲ. ಒಂದಿನ ಮಾಡಿಬಿಟ್ಟು ಎರಡನೇ ದಿನ ಬಿಟ್ಬಿಡ್ತೀವಿ. ಅದಕ್ಕೋಸ್ಕರ ಫಸ್ಟು ನೀವು ನಿಮ್ಮ ರುಟೀನ್ನ ನೋಡಿಕೊಂಡು ಎಷ್ಟೊತ್ತಿಗೆ ಮಲಗಬೇಕು ಹಾಗೆ ಎಷ್ಟೊತ್ತಿಗೆ ಏಳಬೇಕು ಅನ್ನೋದನ್ನ ಫಿಕ್ಸ್ ಆಗಿರಿ ಮೈಂಡಲ್ಲಿ. ಹಾಗೆ ನಾನು ಹೇಳ್ದಂಗೆ 15-20 ನಿಮಿಷ ಅಲಾರಾಮ್ನ ಮುಂಚೆ ಇಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇನ್ನೊಂದು ಟಿಪ್ ಏನಪ್ಪ ಅಂದರೆ, ನೀವು ಅಲಾರಾಮ್ನ ಪಕ್ಕದಲ್ಲಿಟ್ಕೊಂಡು ಮಲ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ದೂರದಲ್ಲಿ ಇಡಿ. ಅಕಸ್ಮಾತ್ ನಿಮಗೆ ಪಕ್ಕದಲ್ಲಿತ್ತು ಅಂದರೆ ಏನು ಮಾಡಿಬಿಡ್ತೀವಿ ಅಂದರೆ ಅಲಾರಾಮ್ನ ಆಫ್ ಮಾಡಿ ಮತ್ತೆ ಮಲಗ್ತೀವಿ. ಅದಕ್ಕೋಸ್ಕರ ಸ್ವಲ್ಪ ದೂರದಲ್ಲಿದ್ದರೆ ನಾವು ಅಟ್ಲೀಸ್ಟ್ ಆ ಅಲಾರಾಮ್ನ ಆಫ್ ಮಾಡಲಿಕ್ಕಾದ್ರೂ ಎದ್ದೇಳ್ತೀವಿ. ಆಗ ಟೈಮ್ ನೋಡಿದಾಗ ಇಲ್ಲ ಟೈಮ್ ಆಗಿದೆ ನಾನು ಎದ್ದೇಳಬೇಕು ಅಂತನಾದರೂ ನಾವು ಎದ್ದೇಳ್ತೀವಿ. ಅದಕ್ಕೋಸ್ಕರ ಆದಷ್ಟು ನೀವು ಪಕ್ಕದಲ್ಲಿ ಫೋನ್ ಅಥವಾ ಅಲಾರಾಮ್ ಇಟ್ಕೊಳ್ಳೋ ಬದಲು ಸ್ವಲ್ಪ ದೂರದಲ್ಲಿ ಒಂದು 5-6 ಹೆಜ್ಜೆ ದೂರದಲ್ಲಿ ನೀವು ಫೋನ್ನ ಇಟ್ಕೊಳ್ಳೋದ್ರಿಂದ ನೀವು ಎದ್ದೇಳೋದಕ್ಕೆ ಸಹಾಯ ಆಗುತ್ತೆ. ನೀವು ಅಲಾರಾಮ್ ಆಫ್ ಮಾಡೋದಕ್ಕಾದರೂ ಎದ್ದೇಳ್ತಿರಲ್ಲ, ಆಗ ಎದ್ದ ತಕ್ಷಣ ನೀವು ಫಸ್ಟು ವಾಶ್ರೂಮ್ಗೆ ಹೋಗಿ ತಣ್ಣೀರಿಂದ ಮುಖ ತೊಳ್ಕೊಂಬಿಡಿ. ಆಮೇಲೆ ನಿಮಗೆ ನಿದ್ದೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವು ಅಕಸ್ಮಾತ್ ಮುಖ ತೊಳೆದೇನೆ ಸುಮ್ಮನೆ ಕೂತಿದ್ದೀರಿ ಅಂತಂದರೆ ಅಲ್ಲೇ ತೂಗುಡಿಕೆ ಬಂದು ಮತ್ತೆ ಮಲ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎದ್ದ ತಕ್ಷಣ ಫಸ್ಟು ವಾಶ್ರೂಮಿಗೆ ಹೋಗಿ ತಣ್ಣೀರಲ್ಲಿ ಮುಖ ತೊಳ್ಕೊಂಬಿಡಿ. ಇದೇ ಥರ ನೀವು ಅಟ್ಲೀಸ್ಟ್ ಒಂದು ವಾರನಾದರೂ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಗ ನೀವು ಚೇಂಜ್ ಆಗ್ತೀರಾ ಅಂತ. ಹಾಗೆ ನೀವು ಎದ್ದ ತಕ್ಷಣ ಏನು ಮಾಡಬೇಕಂದ್ರೆ, ನಿಮಗೆ ಫಸ್ಟು ಯಾವ ಕೆಲಸ ಇಷ್ಟ ಆ ಕೆಲಸದಿಂದ ನೀವು ದಿನನ ಸ್ಟಾರ್ಟ್ ಮಾಡಿ. ನೀವು ಏನು ಬೇಡ, ಅಟ್ಲೀಸ್ಟ್ ನಮಗೆ ಏನು ಕೆಲಸ ಇಲ್ಲ ಬೆಳಗ್ಗೆ ನಾವು ಏನಕ್ಕೆ ಬೇಗ ಎದ್ದೇಳಬೇಕು ಅನ್ನೋದಿದ್ರೂ ನೀವು ಎದ್ದು ನೋಡಿ, ಏನು ಕೆಲಸ ಇದ್ದರೂ ಇಲ್ಲದೇ ಇದ್ದರೂ ಪರವಾಗಿಲ್ಲ, ನೀವು ಎದ್ದು ಅಟ್ಲೀಸ್ಟ್ ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಮುಗಿಸಿ ಹಾಗೆ ಪೂಜೆ ಮುಗಿಸಿದ್ರೆ ಆದಷ್ಟು ಬೇಗ ಪೂಜೆನಾದರೂ ಮುಗಿಸ್ಕೊತೀರ. ಅದರಲ್ಲಿರೋ ನೆಮ್ಮದಿ ಇನ್ನು ಯಾವುದ್ರಲ್ಲೂ ಇಲ್ಲ. ಯಾವುದೇ ಕೆಲಸ ಇರಬೇಕು ಅಂತ ಅಷ್ಟೇ ಅಲ್ಲ ನಾವು ದಿನ ಬೇಗ ಎದ್ದೇಳೋದು. ಏನು ಕೆಲಸ ಇಲ್ಲದೇ ಇದ್ದರೂ ದಿನನಿತ್ಯ ಕೆಲಸಗಳಂತೂ ಇದ್ದೇ ಇರುತ್ತೆ, ಅದಕ್ಕೋಸ್ಕರನಾದ್ರು ನಾವು ಎದ್ದೇಳಲೇಬೇಕು. ಇನ್ನು ಕೆಲವರು ಯೋಗ, ಎಕ್ಸಸೈಸ್ ಈ ಥರ ವಾಕಿಂಗ್ ಇದೆಲ್ಲ ಮಾಡ್ತಿರ್ತಾರೆ, ಅದನ್ನು ಸಹ ಮಾಡ್ಕೋಬೋದು. ಅದು ಸಹ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕೋಸ್ಕರನಾದರೂ ನೀವು ಬೆಳಗ್ಗೆ ಬೇಗ ಎದ್ದೇಳೋದನ್ನ ಟ್ರೈ ಮಾಡಿ. ನಾವು ಇದನ್ನೆಲ್ಲ ಏನೂ ಮಾಡಲ್ಲ ಅಂದಿದ್ರೂ ಪರವಾಗಿಲ್ಲ, ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೋಸ್ಕರನಾದರೂ ನೀವು ಬೆಳಗ್ಗೆ ಬೇಗ ಎದ್ದೇಳಿ. ಅಟ್ಲೀಸ್ಟ್ ಬೆಳಗ್ಗೆ ಎದ್ದು ಪೂಜೆ ಮಾಡಲಿಕ್ಕೋಸ್ಕರನಾದರೂ ನೀವು ಬೇಗ ಎದ್ದರೆ ನಿಮ್ಮ ಲೈಫ್ ಸ್ಟೈಲೂ ಸಹ ಚೇಂಜ್ ಆಗುತ್ತೆ, ನೆಮ್ಮದಿ ಸಹ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಲೇಟಾಗಿ ಎದ್ದು ಎಷ್ಟು ಅವಸರ ಅವಸರದಿಂದ ತಿಂಡಿ ಅವಸರ, ಮಕ್ಕಳನ್ನ ಕಳ್ಸೋದು ಅವಸರ, ಎಲ್ಲ ಅವಸರ ಅವಸರ ಮಾಡ್ಕೊಳ್ಳೋ ಬದಲು ನಾವು ಈ ಥರ ನಿಧಾನಕ್ಕೆ ನಾವು ದಿನ ದಿನ ಚೇಂಜ್ ಆಗ್ತಾಯಿದ್ರೆ ನಮ್ಮ ಲೈಫ್ ಸ್ಟೈಲ್ ಸಹ ಚೇಂಜ್ ಆಗುತ್ತೆ. ಯಾರೂ ಸಹ ಒಂದೇ ಸತಿ ಚೇಂಜ್ ಆಗಿರಲ್ಲ, ನಮಗೆ ನಾವೇ ತಿಳ್ಕೊಬೇಕಷ್ಟೇ ನಮ್ಮಿಂದ ಏನು ತಪ್ಪಾಗ್ತಿದೆ, ಹಾಗೆ ನಾವು ಹೇಗೆ ತಿಳ್ಕೊಬೇಕು, ತಿದ್ಕೋಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ನಮಗೇನಾದರೂ ಒಂದಿನ ಲೇಟಾಗಿದೆ ಅಂದರೆ ಯಾವುದರಿಂದ ಲೇಟಾಗಿದೆ, ಹಾಗೆ ಯಾಕೆ ಲೇಟಾಗಿದೆ ಅಂತ ತಿಳ್ಕೊಂಡು ಅದನ್ನು ನಾವೇ ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ನಾನು ಸಹ ಅಷ್ಟೇ, ನಾನು ಏನು ಮುಂಚೆಯಿಂದನೂ 4 ಗಂಟೆ 5 ಗಂಟೆಗೆ ಎದ್ದೇಳ್ತೀನಿ ಅಂತಲ್ಲ, ನಾನು ಸಹ ಮುಂಚೆ 7 ಗಂಟೆ ಈ ಥರ ಎಲ್ಲ ಎದ್ದೇಳ್ತಿದ್ದೆ.
ಬಟ್ ಅದು ತುಂಬ ಅವಸರ ಅವಸರ ಅಂತ ಅನ್ಸೋದು, ಏನೋ ನಮ್ಮ ಮನ್ಸಿಗೆ ನೆಮ್ಮದಿನೇ ಇರ್ತಿರ್ಲಿಲ್ಲ. ಮೊದಲು ಮನೆ ಕೆಲಸ ಮಾಡಿಬಿಟ್ಟು ಮಕ್ಕಳನ್ನ ಕಳಿಸಿ ಆಮೇಲೆ ಸ್ನಾನ ಪೂಜೆ ತಿಂಡಿ ಅನ್ನೋದ್ರೊಳಗೇ 10 ಗಂಟೆ 11 ಗಂಟೆ ಆಗ್ತಾಯಿತ್ತು. ಈ ಥರ ಎಲ್ಲ ಮಾಡಿ ನೋಡಿ, ಅದೇ ನೀವು ಬೆಳಗ್ಗೆ ಬೇಗ ಎದ್ದು ಸ್ನಾನ ಪೂಜೆ ಮುಗಿಸಿ ತಿಂಡಿ ಮಾಡಿ ಅದರಲ್ಲಿರೋ ಖುಷಿ ನೋಡಿ, ಅದೇ ಬೇರೆ ಖುಷಿ ಇರುತ್ತೆ. ನಾವು ಇದೆಲ್ಲ ಅವಸರ ಅವಸರದಲ್ಲಿ ಸೂರ್ಯ ನೆತ್ತಿ ಮೇಲೆ ಬಂದ ಮೇಲೆ ನಾವೆಲ್ಲ ಮಾಡೋದಕ್ಕಿಂತ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಎದ್ಬಿಟ್ಟು ಈ ಥರ ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರಿಂದ ಮನಸ್ಸೂ ಸಹ ನೆಮ್ಮದಿಯಾಗಿರುತ್ತೆ, ಮನೆಯೂ ಸಹ ನೆಮ್ಮದಿಯಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ನಮ್ಮನ್ನು ನಾವೇ ಆದಷ್ಟು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಯಾರೂ ಸಹ ಇದನ್ನೆಲ್ಲ ಹೇಳ್ಕೊಡಲ್ಲ, ನಮಗೆ ನಾವೇ ತಿಳ್ಕೊಬೇಕಷ್ಟೆ. ನೀವು ಬೆಳಗ್ಗೆ ಎದ್ದಿನ ನೋಡಿರ್ಬೋದು, ನೀವು ಬೆಳಗ್ಗೆ ನಾವು 10 ಗಂಟೆ ಒಳಗೇ ಎಲ್ಲ ಕೆಲಸನ ಮುಗಿಸಿ ಆರಾಮಾಗಿರ್ತೀವಿ. ಅದೇ ನೀವು ಲೇಟಾಗಿ ಎದ್ದಿನ ನೋಡಿರ್ಬೋದು, ನಾವಿನ್ನೂ ಏನು ತಿಂಡಿನೂ ಸಹ ಮಾಡಿರಲ್ಲ, 10 ಗಂಟೆ ಆಗಿದ್ರೂ ಆ ಥರ ಆಗುತ್ತೆ. ಒಂದು ಸತಿ ನೀವು ಈ ಥರನೂ ಎದ್ಬಿಟ್ಟು ನೋಡಿ, ಹಾಗೆ ಬೇಗ ಎದ್ಬಿಟ್ಟು ನೋಡಿ, ಡಿಫ್ರೆನ್ಸ್ ನಿಮಗೇನೆ ಗೊತ್ತಾಗುತ್ತೆ. ಆವಾಗ ನೀವೇ ನೀವೇ ಚೇಂಜ್ ಆಗ್ತೀರಾ. ಇವೆಲ್ಲ ನನ್ನ ಅನುಭವಗಳು. ನಾನು ಕೂಡ ಅಷ್ಟೇ ಈ ಥರ ಎಲ್ಲ ಟ್ರೈ ಮಾಡಿ ಟ್ರೈ ಮಾಡಿ ಇವಾಗ ಕರೆಕ್ಟಾಗಿ 5 ಗಂಟೆಗೆ ಎದ್ದೇಳೋ ಥರ ರೂಢಿ ಮಾಡ್ಕೊಂಡಿದ್ದೀನಿ. ಮುಂಚೆ ಎಲ್ಲ 6:30 7 ಗಂಟೆ ಮಕ್ಕಳಿರೋದ್ರಿಂದ ಬೆಳಗ್ಗೆ ಎಲ್ಲ ಅವಸರ ಅವಸರ ಅಂತ ಅನಿಸೋದು. ಅದಕ್ಕೋಸ್ಕರ ಇವಾಗ ನಾನು ಸಹ ನನ್ನನ್ನು ಬದಲು ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಸ್ಟ್ರೆಸ್ ಇರೋಲ್ಲ ನಮಗೆ. ಮೇಯ್ನ್ ಅದೇ, ಆ ಸ್ಟ್ರೆಸ್ಸಿಂದನೇ ಅರ್ಧ ತಲೆನೋವು ಬರ್ತಾಯಿತ್ತು. ಇವಾಗ ಬೆಳಗ್ಗೆ ಬೇಗ ಏಳೋದ್ರಿಂದ ಆ ಥರ ಎಲ್ಲ ಏನಿರಲ್ಲ. ನಮಗೇನಾದರೂ ಮಲ್ಕೋಬೇಕು ಅಥವಾ ರೆಸ್ಟ್ ಬೇಕು ಅಂದರೆ ಮಧ್ಯಾಹ್ನ ಟೈಮಲ್ಲಿ ಆರಾಮಾಗಿ 1 ಅವರ್ ನಾವು ರೆಸ್ಟ್ ಮಾಡ್ಬೋದು. ಮಲಗದೇ ಇದ್ದರೂ ಪರವಾಗಿಲ್ಲ, ರೆಸ್ಟ್ ಮಾಡ್ಕೋಬೋದು. ನನಗೇನು ಗೊತ್ತಿದೆ, ನನಗೇನು ಅನಿಸಿದೆ ಅದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇನ್ ಕೇಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಬೆಳಗ್ಗಿನ ಪೂಜೆ ಎಲ್ಲ ಮುಗಿಸಿ ಅದಾದ ನಂತರ ನಾನಿಲ್ಲಿ ತಿಂಡಿಯನ್ನು ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಟೊಮೊಟೊ ಬಾತ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ 1 ಇಂಚಿನಷ್ಟು ಶುಂಠಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ, ಹಾಗೆ ಒಂದು 4 ಟೊಮೊಟೊ, ಹಾಗೆ ಒಂದು 4 ಸ್ಪೂನಷ್ಟು ಕಾಯಿ ತುರಿನೂ ಸಹ ಹಾಕಿ ಮಿಕ್ಸಿ ಮಾಡಿಕೊಂಡು ಮಸಾಲಾನ ರೆಡಿ ಮಾಡ್ಕೊತೀನಿ. ಅಷ್ಟರೊಳಗೆ ನಾನಿಲ್ಲಿ ಒಗ್ಗರಣೆಗೆ ಒಂದು ಈರುಳ್ಳಿ ಹಾಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನೂ ಸಹ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ಟವ್ನ ಆನ್ ಮಾಡಿಕೊಂಡು ಕುಕ್ಕರ್ನ ಸಹ ಇಟ್ಕೊಂಡು ಅದಕ್ಕೇ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆನೂ ಸಹ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಟೊಮೊಟೊ ಬಾತಿಗೆ ಹಸಿ ಬಟಾಣಿನೂ ಸಹ ತೊಗೊಂಡಿದ್ದೀನಿ. ಈಗ ಕುಕ್ಕರಿಗೆ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆನೂ ಸಹ ಹಾಕ್ಕೊಂಡು ಅದಾದ ನಂತರ ಆಲ್ ಸ್ಪೈಸಸ್ ಅಂದರೆ ಚಕ್ಕೆ, ಏಲಕ್ಕಿ, ಲವಂಗ ಹಾಗೆ ಪಲಾವ್ ಎಲೆನೂ ಸಹ ಹಾಕ್ಕೊಂಡು ಸ್ವಲ್ಪ ಸೋಂಪು ಹಾಗೆ ಒಂದೇ ಒಂದು ಮೆಣಸಿನ್ಕಾಯಿನೂ ಸಹ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಮೀಡಿಯಮ್ ಸೈಜು ಈರುಳ್ಳಿನೂ ಸಹ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿ ಫ್ರೈ ಮಾಡಿಕೊಂಡು ಅದಾದ ನಂತರ ನಾನಿಲ್ಲಿ 1 ಕಪ್ನಷ್ಟು ಹಸಿ ಬಟಾಣಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲ ಅಂದರೆ ಒಣಗಿದ ಬಟಾಣಿನೇ ರಾತ್ರಿ ನೆನೆಸಿ ಬೆಳಗ್ಗೆ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಹಸಿ ಬಟಾಣಿ ಇರೋದ್ರಿಂದ ಹಸಿ ಬಟಾಣಿನೇ ಹಾಕ್ಕೊಂಡು ಇದನ್ನು ಸಹ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಟಾಣಿನ ಫ್ರೈ ಮಾಡ್ಕೋತೀನಿ. ಈ ಬಟಾಣಿ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು ಅರಿಶಿಣ, ಹಾಗೆ ಖಾರಕ್ಕೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಸಹ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಈ ಟೊಮೊಟೊ ಬಾತು ಮಾಡೋದು ತುಂಬಾ ಸಿಂಪಲ್ಲು, ಹಾಗೆ ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ನಾನಿಲ್ಲಿ ರುಬ್ಬಿಟ್ಕೊಂಡಿರೋಂಥ ಮಸಾಲನ ಸಹ ಸೇರಿಸಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂದರೆ ಮೇಲ್ಗಡೆ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಸಹ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಟೈಮಲ್ಲಿ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಅದಾದ ನಂತರ ನಾವು ಇದನ್ನ ನೀಟಾಗಿ ಕುದಿಸ್ಕೋಬೇಕು. ನಾವು ಹಸಿ ಈರುಳ್ಳಿ ಟೊಮೊಟೊ ಹಾಕಿರೋದ್ರಿಂದ ಇದು ಮೇಲ್ಗಡೆ ನೀಟಾಗಿ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಇದನ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಇದನ್ನ ಕುದಿಸ್ಕೋಬೋದು. ನೋಡ್ತಾ ಇರ್ಬೋದು ನೀವು ಯಾವ ಥರ ಕುದೀತಾ ಇದೆ ಅಂತ. ಇವಾಗ ನಾನು ಪಕ್ಕದಲ್ಲಿ 2 ಲೋಟ ನೀರನ್ನು ಸಹ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ನಾನಿಲ್ಲಿ 1 ಲೋಟ ಅಕ್ಕಿ ತೊಗೊಂಡಿರೋದ್ರಿಂದ 2 ಲೋಟ ನೀರನ್ನು ಸಹ ಪಕ್ಕದಲ್ಲೇ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಅದನ್ನು ಸಹ ಸೇರಿಸಿ ಹಾಗೆ 1 ಲೋಟದಷ್ಟು ಅಕ್ಕಿನೂ ಸಹ ತೊಳೆದು ಸೇರಿಸ್ತಾ ಇದ್ದೀನಿ. ನೀವು ನೀರನ್ನ ಪಕ್ಕದಲ್ಲಿ ಈ ಥರ ಬಿಸಿ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ನಾವು ತಣ್ಣೀರನ್ನ ಹಾಕೋದ್ರಿಂದ ತುಂಬಾ ಟೈಮ್ ತೊಗೊಳುತ್ತೆ ಇದು ನೀರು ಕುದೀಲಿಕ್ಕೆ. ಅದಕ್ಕೋಸ್ಕರ ನಾವು ಬಿಸಿನೀರನ್ನ ಕಾಯಿಸ್ಬಿಟ್ಟು ಈ ಥರ ಸೇರಿಸೋದ್ರಿಂದ ಬೇಗನೆ ಆಗುತ್ತೆ. ಇದು ಕುದಿಬೇಕಾದ್ರೆ ನಾವು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಬೇಕು, ಹಾಗೆಯೇ ಕ್ಲೋಸ್ ಮಾಡಬಾರ್ದು. ಅದಕ್ಕೋಸ್ಕರ ನಾನು ಬಿಸಿ ನೀರನ್ನ ಹಾಕ್ಕೊಂಡು ಈಗ ಒಂದು ಸತಿ ಉಪ್ಪನ್ನು ಸಹ ಚೆಕ್ ಮಾಡಿಕೊಂಡು ಅದಾದ ನಂತರ ಉಪ್ಪು ಸಹ ಕಡಿಮೆ ಆಗಿತ್ತು, ಅದನ್ನು ಸಹ ಸೇರಿಸಿ ಈಗ ನೋಡ್ತಾ ಇರ್ಬೋದು ಕುದಿ ಬಂದಿದೆ. ಈಗ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು. ಸಖತ್ ಟೇಸ್ಟಿಯಾದ ಟೊಮೊಟೊ ಬಾತ್ ರೆಡಿಯಾಗಿರುತ್ತೆ. ಈ ರೆಸಿಪಿನ ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೆಲ್ಪ್ಫುಲ್ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching.